Hello friends, so friends ಇವತ್ತು ನಮ್ಮ ಪುನಿ official team
I think the girls with their nails done now.
ಹಾಂ ಪ್ರವೀಣ್ ಚಾನಲಲ್ಲಿ ಕುಂದಬೆಟ್ಟಕ್ಕೆ ಹೋಗ್ತಾ ಇದೆ. ಕುಂದಬೆಟ್ಟಕ್ಕೆ ಹೋಗ್ಬಿಟ್ಟು ಎಂಜಾಯ್ ಮಾಡೋಣ. ಶಾರ್ಟ್ಸ್ ವೀಡಿಯೋ ಎಲ್ಲ ಮಾಡ್ಕೊಂಡಿದ್ದೀವಿ ಆಲ್ರೆಡಿ. ಒಂದು ಸೆಲ್ಫಿ ತಗೊಂಡಿದ್ದೀನಿ, ಯಾಕೆಂದರೆ ತಮ್ಮನಿಗೆ ಹಾಕಕ್ಕೆ ಬೇಕಾಗುತ್ತೆ. ಇದರ ರೀಸನಿಂದ ಒಂದು ಸೆಲ್ಫಿ ತಗೊಳ್ಳೋಣ. ಮತ್ತು ನೋಡ್ಬೋದು ಅಲ್ಲಿ ದೂರದಲ್ಲಿ ನೋಡಿ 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 ಅಲ್ಲಿ ಯಾವ ಸೈಡ್ ತೋರಿಸೋದು ನೋಡಿ, ಆ ದೂರದಲ್ಲಿ ನೋಡಿ ಕಾಣಿಸ್ತಾ ಇದ್ದಾರೆ ಇಬ್ಬರು. ಲಿಜೇಶ್ ಕಾಣಿಸ್ತಾ ಇದ್ದಾನೆ. ಬನ್ನಿ ಫಸ್ಟ್ ಬೆಟ್ಟ ಹತ್ತೋಣ. ಈಗ ನಾನು ಎಲ್ಲಿಗೆ ದೂರ ಹೋಗಿದ್ದೆ ಅಂದರೆ ಜಾಸ್ತಿ ಹೊತ್ತು ಏನು ಕಟ್ಕೋಬಾರ್ದಲ್ಲ, ಅದಕ್ಕೆ ರಿಲೀಸ್ ಮಾಡೋಕೆ ಹೋಗಿದ್ದು. ನೋಡೋಣ, ಅಲ್ಲಿ ಮೇಲೆ ಹೋಗ್ಬಿಟ್ಟು ಸಿಗೋಣ. ತುಂಬ ಚೆನ್ನಾಗಿರುತ್ತೆ ಈ ವ್ಲಾಗ್, ನೋಡಿ ಎಂಜಾಯ್ ಮಾಡಿ ಅಷ್ಟೇ ಅಷ್ಟೇ ಕೇಳ್ಕೊಳ್ಳೋದು, ಎಂಜಾಯ್ ಮಾಡಿ. ಎಂಜಾಯ್ ಮಾಡೋಕ್ಕೆ ಅಂತಲೇ ಹುಟ್ಟಿರಬೇಕು, ಲೈಫನ್ನು ಫುಲ್ ಎಂಜಾಯ್ ಮಾಡಬೇಕು ಅಷ್ಟೇ. ಟಾಕ್ಸಿಕ್ ನೆಗೆಟಿವಿಟಿ ಅದನ್ನೆಲ್ಲ ಬಿಟ್ಬಿಡಿ, ನಿಮ್ಮ ಲೈಫನ್ನ ನೀವು ಎಂಜಾಯ್ ಮಾಡಿ ಅಷ್ಟೇ. ಯಾರೇನಾದರೂ ಮಾಡ್ಕೊಳ್ಳಿ, ನಮ್ಮ ಪಾಡಿಗೆ ನಾವಿದ್ರೆ ಸಾಕು, ಇನ್ಯಾರ್ದು ಇದು ಬೇಕಾಗಿಲ್ಲ.
ಇದೆ ಅಂಡದಲ್ಲ.
ಈಗ ಪ್ರವೀಣ್ ಹತ್ರ ಬಂದಿದ್ದೀವಿ. ಪ್ರವೀಣ ಹೇಳಪ್ಪ, ನಿನ್ನ ಚಾನಲಲ್ಲಿ ಬಂದಿದ್ದೀವಿ ನಾವು.
ಹಾಂ
ನಿನ್ನ ಚಾನಲಿಗೆ ಇಂಟ್ರೋ ಎಲ್ಲ ನಾನೇ ತೆಗೆದಿದ್ದೀನಿ.
ಹಾಂ
ಹಾಂ ಬಾ ಮಾತಾಡು.
ಏನಿಲ್ಲ, ಖುಷಿ ಆಯ್ತಿದೆ. ಯಾಕೆಂದರೆ ಲಿಜೋರು ಪಾಪ ಕೆಲಸ ಬಿಟ್ಟು ನಮಗೋಸ್ಕರ ಜಾಯ್ನ್ ಆಗಿದ್ದಾರೆ.
ಹ್ಞೂ
ಪುನಿಯವರಷ್ಟೇ, ಅವ್ರ ಗಣೇಶ ಹಬ್ಬ ಸ್ವಲ್ಪ ಆ ಕಡೆ ಈ ಕಡೆ ಫಂಕ್ಷನ್ ಇರೋದು.
ಹ್ಞೂ
ಗಾಡಿ ಸಿಗಾಕೊಬಿಟ್ರೆ
ಸಿಚುವೇಶನ್ ನೋಡ್ತಾ ಇರ್ಬೋದು. ಆಫ್ ರೋಡ್ ಹೊಡಿಯೋಕೆ ಇವನ್ ಮಾತು ಕಟ್ಕೊಂಡು ಆಫ್ ರೋಡ್ ಹೊಡೆದ್ರೆ
ನಮ್ಮ ಇರೋ ಟೈರ್ಗೆ ಇಲ್ಲಿ ಆಫ್ ರೋಡ್ ಆಗೋದಿಲ್ಲ, ಗಾಡಿ ಎದ್ದೇಳೋದಿಲ್ಲ.
ಹ್ಞೂ ಕ್ಯಾಮ್ರಾ ನೋಡ್ಕೊಂಡು ಮಾತಾಡು ಲೌಡ
ಅಲ್ಲ, ಅದು ಹಂಡ್ರೆಡ್ ಪರ್ಸೆಂಟ್ ಬರ್ಕೊಡ್ತೀನಿ. ಇಲ್ಲಿಂದ ಅಲ್ಲಿ ಮುಂದೆ ಹೋಗೋದು ಕಷ್ಟದಲ್ಲಿದೆ. ಬನ್ನಿ ನಾವು ನಡ್ಕೊಂಡು ಹೋಗೋಣ. ನಟರಾಜ್ ಸರ್ವಿಸ್
ಅಷ್ಟೇ ಅಲ್ಲ. ಸಿಚುವೇಶನ್ ನೋಡ್ತಿರ್ಬೋದು. ಲಿಜೇಶ್ ಅವರು ಅವ್ರ ಕ್ಯಾಮ್ರಾನ ಹಾಕೊಂಡಿದ್ದಾರೆ. ವ್ಯೂ ಯಾವ ಥರ ಇದೆ ಅಂತ ತೋರಿಸ್ತೀನಿ ಮುಂದೆ. ಕಾಣಿಸ್ತಾ ಉಂಟ ಗೊತ್ತಿಲ್ಲ. ಅಲ್ಲಿ ವಿಜಯ್ ಅವ್ರು ಇನ್ನೂ ಆನ್ ಮಾಡಿಲ್ಲ, ಪ್ರವೀಣ್ ಅವ್ರು ಕಾಣಿಸ್ತಾ ಇದ್ದಾರೆ ಚೆನ್ನಾಗಿ. ಆದರೆ
ನಾನು ಇನ್ನೂ ಸ್ಟಾರ್ಟ್ ಮಾಡಿಲ್ಲ, ಮುಂದೆ ಹೋಗ್ಲಿ ಅಂತ. ನೀನು ಅದರಲ್ಲಿ ಮಾಡ್ತಿದ್ದೀಯಲ್ಲ.
ಅಷ್ಟೇ ನೋಡ್ರಿ, ಇಲ್ಲಿ ನೋಡ್ತಾ ಇರ್ಬೋದು ಯಾವ ಥರ ಇದೆ ಅಂತ. ಫುಲ್ ಕೆಸರು ಗಿಸರಲಾಗಿದೆ. ಪ್ರವೀಣ್ ಪ್ರವೀಣ್ ಅವ್ರಿಗೆ ಇದರ ಲೆಕ್ಕನೇ ಇಲ್ಲ, ಅವ್ರು ನೋಡ್ಕೊಂಡು ಹೋಗ್ಲಿ ಮನೇಲಿ. ನಿತೀಶ್ ಅವರೇ ಹೇಗೆ ಕಾಣಿಸ್ತಿದೆ? ಪ್ರವೀಣ್ ಅವರೇ ಮಾತಾಡಿ, ನಿಮ್ಮ ಚಾನಲ್ ಸುಮ್ಮನೆ ಹಿಂಗೆ ತೋರ್ಸ್ಕೊಂಡು ಹೋದ್ರೆ ಏನು ಪ್ರಯೋಜನ ಇಲ್ಲ.
ಮಾತಾಡ್ತೀನಿ ಇರು, ಒಂಚೂರು ಕ್ಯಾಮ್ರಾ ಎಲ್ಲ ರೆಡಿ ಮಾಡ್ಕೊಡ್ತೀನಿ.
ನೋಡಿ, ಇದು ಮಳೆಗಾಲದಲ್ಲಿ ಎದ್ದಿರುವಂಥ ಒಂದು ಅಣಬೆಗಳು ಯಾವ ಥರ ಇದೆ ನೋಡಿ. ಲಿಜೇಶ್ ಅವರು ಏನೋ ಜುಗಾಡು ಮಾಡಿ ಆ ಕಡೆಯಿಂದ ಬರ್ತಾ ಇದ್ದಾರೆ.
ಬರೀ ಕೆಸರು.
ಕೆಸರು,
ನಿಮ್ ತಂದೆ ಇದ್ದಾರೆ ಹೋಗಿ.
ಹೌದು, ಬರೀ ಕೆಸರು. ಅದಕ್ಕೆ ಈ ಕಡೆಯಿಂದ ಬನ್ನಿ ಅಂತ ಹೇಳಿದ್ರು.
ನೋಡಿ, ಕಾಡು ನುಗ್ತಾ ಇದಾರೆ ಲಿಜೇಶ್ ಅವರು. ಇದಾರೆ, ಬಂದ್ಬಿಟ್ರು ಅಷ್ಟು ಬೇಗ. ಪ್ರವೀಣ್ ಅವರು ಅವ್ರ ಚಾನಲಲ್ಲಿ ಏನು ಮಾತಾಡ್ತಾ ಇಲ್ಲ, ಒಂದು ವ್ಲಾಗ್ ಮಾಡಕ್ಕೆ ಗೊತ್ತಿಲ್ಲ. ಮಾತಾಡೋ,
ಮಾತಾಡ್ತಿಲ್ವ ನಾನು?
ಏನ್ ಮಾತಾಡ್ತಿದ್ಯಾ?
ನಾನು ಈಗ ಮಾತಾಡ್ತಿದ್ದೀನಿ ತಾನೆ. ಅಲ್ಲ ಪುಣ್ಯವರೇ, ಹಾಂ
ನೋಡ್ಬೋದು, ನಮ್ಮ ಮೊದಲನೇ ಡೆಸ್ಟಿನೇಷನ್ ಇಲ್ಲಿ ನಂದಿದೆ, ನಂದಿ ದೇವರಿದ್ದಾರೆ.
ಹಾಂ ಬೆಟ್ಟಕ್ಕೆ ಹೋಗೋದು ರೋಡು
ಪ್ರವೀಣ್ ಅವರ ಒತ್ತಾಯದ ಮೇರೆಗೆ ಕುಂದಬೆಟ್ಟಕ್ಕೆ ಹತ್ತುತ್ತಿರುವ ಲಿಜೇಶ್ ಆ್ಯಂಡ್ ಪುನೀತ್ ಕಷ್ಟಪಟ್ಟು ಹತ್ತಾ ಇದೀವಿ.
ಜಾಗ ಅಂತೂ
ಬರೋ ಟೈಮಲ್ಲಿ ಶೂಸ್ ಏನಾದ್ರೂ ಹಾಕೊಳ್ಳಿ, ಈ ಥರ ಚಪ್ಪಲಿ ಮಾತ್ರ ಹಾಕ್ಲೇ ಬಿಡಿ.
ಶೂಸ್ ಯಾಕೆ ಬರ್ಬೇಕು ಇಲ್ಲಿಗೆ?
ಹ್ಞೂ, ಈ ಥರ ಚಪ್ಪಲಿ ಅಂತೂ ಹಾಕ್ಲೇ ಬಿಡಿ ನೀವು.
ಹ್ಮ್
ಹಾಕಿದ್ರೆ ನಂತರ ಕೈಯಲ್ಲಿ ಹಿಡ್ಕೊಂಡು ನಡಿಬೇಕಾಗುತ್ತೆ.
ಬಿದ್ರೆ ಮುಖ ತೂಕ ಎರಡು ಒಂದೇ ಆಗಿರುತ್ತೆ.
ಇದು ಪೊನ್ನಂಪೇಟೆ ಜಿಲ್ಲೆಯ ಅಸೆ ಕೊಡಗು ಜಿಲ್ಲೆಯ
ಹೊನ್ನಪೇಟೆ ಜಿಲ್ಲೆ ಅಂತ
ಕೊಡಗು ಜಿಲ್ಲೆಯ ಪೊನ್ನಂಪೇಟೆ ತಾಲೂಕಿನಲ್ಲಿ ಇರುವ ಒಂದು ಬೆಟ್ಟ ಅಂದ್ರೆ ಕುಂದ ಬೆಟ್ಟ.
ಯಾರು ಹಾಕಿದ್ರೆ
ಹೊನ್ನಪೇಟೆ ಸರ್.
ಯಬ್ಬ. ಬಿದ್ದಿದ್ದೀನಿ ನಾನೊಬ್ಬ ಈಗ. ಪ್ರವೀಣ್ ಅವ್ರದ್ದು ಹೆಲ್ಮೆಟ್ ಹೋಯ್ತು,
ಹೊಡೆದಾಕ್ರಿ ಹೊಡೆದಾಕ್ರಿ.
ನಂದ ಹೊಡೆದಾಕ್ತೀನಿ ಅದಕ್ಕೇನು.
ಆಲ್ಮೋಸ್ಟ್ ಮುಕ್ಕಾಲು ಭಾಗ ತಲುಪಿದ್ದೀವಿ.
ನೋಡಿ, ಇವಾಗ ಎಷ್ಟು ಚೇಂಜ್ ಮಾಡ್ಕೊಂಡ್ ಬಂದಿದ್ದೀವಿ, ಅಷ್ಟು ದೂರದಿಂದ ಬಂದಿದ್ದೀವಿ. ಆಲ್ಮೋಸ್ಟ್ ಹೈಟ್ ಹೈಟ್.
ಮುಕ್ಕಾಲು ಭಾಗ ತಲುಪಿದ್ದೀವಿ.
ಹೌದು, ನಡಿ, ಹುಚ್ಚಾಟ ಆಡ್ಬೇಡ,
ನಾನು ಮಾತಾಡ. ಹಲೋ ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಕೊಡಗಿನ ಪ್ರವೀಣ್ ಟ್ರಿಪಲ್ ಸೆವೆನ್ ಮಾತಾಡ್ತಾ ಇದ್ದೀನಿ.
ಮಾತಾಡ.
ನೋಡಿ, ಈಗ ನಾನು ಪುನಿಯವರು ಕುಂದ ಬೆಟ್ಟ ಹತ್ತ ಚಾಲೆಂಜ್ ಮಾಡಿದ್ದೀವಿ. ಅದಕ್ಕೆ ಜೊತೆಗೆ ಕ್ಯಾಮ್ರಾಮೇನು ಇದ್ದಾರೆ ನಮ್ಮ ಲಿಜೇಶ್ ಅವರು.
ಪುಣ್ಯವ್ರು ಮಾತ್ರನಾ?
ಹಾಂ, ಫಸ್ಟು ಲಿಜೇಶ್ ಅವರಿಗೆ thanks ಅನ್ಬೇಕು, ಪಾಪ ಕೆಲಸ ಬಿಟ್ಟು ನನಗೋಸ್ಕರ ಇಲ್ಲಿ ಬಂದಿದ್ದಾರೆ.
ನಿಜ ನಿಜ, ಇದೊಂದು ವಿಡಿಯೋ ಮಾಡ್ಕೋ, ಇದು ಮಾಡೋದು ನೀ ಮಾತ್ರ.
ಹಾಂ, ಕಷ್ಟಪಟ್ಟು ಲಿಜೇಶ್ ಅವರು, ಪುನೀತ್ ಅವರು ಬಂದಿದ್ದಾರೆ ಬೆಟ್ಟತನ ಅಂದಿದ್ದಕ್ಕೆ. ಹೆಂಗಿದೆ ಪುನಿ ಅವ್ರ ಎಕ್ಸ್ಪೀರಿಯನ್ಸ್ ನಿಮ್ಮದು?
ಎಕ್ಸ್ಪೀರಿಯನ್ಸ್ ನಾನು ಸುಮಾರು ಸಲ ಬಂದಿದ್ದೀನಿ, ಅಷ್ಟು ಸುಸ್ತು ಅನ್ನಿಸ್ತಾ ಇಲ್ಲ.
ಈಗ ಈ ಮಳೆ
ಅದೇ ಈ ಮಳೆಗಾಲದಲ್ಲಿ ಸ್ವಲ್ಪ ಹತ್ತಕ್ಕೆ ಇದಾಗ್ತಾ ಇತ್ತು, ಇಲ್ಲಾಂದ್ರೆ ಇದನ್ನ ಟಕ್ ಟಕ್ ಅಂತ ಹತ್ತು ಬಿಡ್ಬೋದಿತ್ತು ನನಗೆ ಪರ್ಸ್ನಲ್ ಆಗಿ, ಯಾಕಂದ್ರೆ ನಾನು ಸುಮಾರು ಸಲ ಬಂದಿದ್ದೀನಲ್ಲ.
ಹ್ಞೂ ಲಿಜೇಶ್ ಅವರೇ, ನಿಮಗೆ ಯಾವ ಥರ ಅನಿಸ್ತಾ ಇದೆ?
Super experience.
Super experience.
ಸುಮಾರು ದಿನ ಆಯ್ತು ಇಲ್ಲಿಂದೆಲ್ಲ ಹತ್ತದೇ ಬರೋದೆ, ಯಾವತ್ತೋ ಒಂದ್ಸತಿ ಬಂದಿದ್ದು, ಇವಾಗ ಬರ್ತಾ ಇದೆ.
ಹೌದು, ನಾನು ಲಾಸ್ಟ್ ಸಂಕ್ರಾಂತಿಗೆ ಬಂದಿದ್ದು, ಅದು ಬಿಟ್ಟರೆ ಯಾವಾಗ ಬರ್ತಾಯಿದ್ದೀನಿ. ಟೈಮ್ ಎಷ್ಟು ಬೇಗ ಹೋಯ್ತದಂತೆ ಗೊತ್ತೇ ಆಗಲ್ಲ.
ಹ್ಞೂ
ಇದೀಗ ಇದನ್ನೇ ಅಂಟ್ಕೊಂಡಿರ್ಬೋದು ನೋಡ್ರ ಕಾಲಲ್ಲಿ
ಸೊಳ್ಳೆ ಬನ್ನಿ ಆತನ
ಆತನಲ್ಲ.
ಹ್ಞೂ ಹೊರತಲ್ಲ ಹೋಗೋಣ ಅದು. ಹೋ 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 ಹೋ
ಇಲ್ಲೇ ಇರೋದೀಗ
ಅದು ಹತ್ತ ಥರ ಹತ್ತಬೇಕು ಗೈಸ್, ಅವಾಗ ಆರಾಮಾಗಿ ಹತ್ಬೋದು.
ನೋಡ್ಕೊಳ್ಳಿ, ಹಣ ಬೇರೆ ಇರುತ್ತೆ.
ಗಂಬುಟ ಹಾಕೊಂಡು ಹತ್ಬಿಟ್ಟಿದ್ದಾರೆ ಈ ರೇಂಜಿಗೆ.
ಹಾಂ ಸತ್ತ ಗೈಸ್.
ನೋಡಿ ಯಾವ ರೇಂಜ್ ಇದೆ,
ನೀ ಬಿದ್ದಿದ್ದು ಮಾತ್ರ ವೀಡಿಯೋ ಉಂಟದು.
ನಾನು ಹಾಕ್ತೀನಿ ಈ ಸಲ ಅದನ್ನ.
ಯಾವ ರೇಂಜ್ ಇದೆ,
ನೀ ಬಿದ್ದಿದ್ದು ಮಾತ್ರ ವೀಡಿಯೋ ಉಂಟದು.
ನಾನು ಹಾಕ್ತೀನಿ ಈ ಸಲ ಅದನ್ನ.
ಹ್ಞೂ
ಯಾವ ರೇಂಜ್ ಇದೆ ನೋಡಿ ರೋಡು.
ಮುಂದೆ ಹೋಗು, ಮುಂದೆ ಹೋಗು.
ಹ್ಞೂ ಅದರಲ್ಲಿ ಕಂಟಿನ್ಯೂಸ್ ವಿಡಿಯೋ ಮಾಡೋಣ ಆಯ್ತಾ? ನೋಡ್ಕೊ, ಅಲ್ಲಿ ಎಷ್ಟು ನಿಮಿಷ ಇದೆ? ಏನು ಇಪ್ಪತ್ತೈದು ನಿಮಿಷ ಇದೆ ಅಷ್ಟೇ. ಒಂದು ಹತ್ತು ನಿಮಿಷ ವೀಡಿಯೋ ಮಾಡಾಯ್ತಾ?
ಹ್ಞೂ
ಹದಿನೈದು ನಿಮಿಷ ಬಂತು ಅದನ್ನ ವೀಡಿಯೋ ಮಾಡಿ ನಿಲ್ಸ್ಬಿಡು. ವೀಡಿಯೋ ಮಾಡ್ಕೊಳ್ಳೋಣ. ಹ್ಞೂ
ಹ್ಞೂ
ಹೇಳು.
ಗಾಯ್ಸ್, ನಾವು ಆಲ್ರೆಡಿ ತಲುಪಿದ್ದೀವಿ.
ಹ್ಞೂ ಇಷ್ಟೊತ್ತು ಸಫರ್ ಮಾಡ್ಕೊಬಂದು ಹೇಗೆ ತಲುಪಿದ್ದೀವಿ? ಹೇಗಿತ್ತು
ನನಗೊಂದು ಕಚ್ತೀಗ
ಫ್ರೆಂಡ್ಸ್? ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಫುಲ್ ಫಾಗ್ ಇದೆ ಮೇಲೆ, ಸಖತ್ತಾಗಿದೆ, ಸೂಪರ್ ಆಗಿದೆ. Wow friends,
ದೇವಸ್ಥಾನ. ಇದು ನಮ್ಮ ಕ್ಯಾಮ್ರಾಮನ್ ಬರ್ತಾ ಇದ್ದಾರೆ.
wow friends.
Guys.
ಯಾವ ಥರ ಇದೆ ಕುಂದಾ ಬೆಟ್ಟ?
ಸೂಪರ್.
ಮೊದಲನೇ ಟೈಮ್ ನೋಡ್ತಾ ಇದ್ದೀರಾ?
ಮೊದಲೇ ಅಲ್ಲ, ಇದೊಂದು ಮೂರನೇ ಥರ ಸ್ಥಳ ಇರಬೇಕು,
ಮೂರನೇ ಸಲ.
ಮೂರನೇ ಸಲ ಇರಬೇಕಿದು ನಾನು ಹತ್ತಾ ಇರೋದು.
ಏನು ಕಾಣಿಸ್ತಾನೆ ಇಲ್ಲ ಫ್ರೆಂಡ್ಸ್.
ಇದೆಲ್ಲ ವ್ಯೂ ಹೇಳ್ಬೇಕು ಅಂತ ಹೇಳಿದ್ರೆ ತುಂಬಾ ಚಂದ ಇರುತ್ತೆ.
ಹೌದು,
ಬಟ್ ಈಗ ಫುಲ್ ಮಂಜಲ್ಲಿ ಫುಲ್ ಮುಚ್ಚೋಗ್ಬಿಟ್ಟಿದೆ, ಏನು ಕಾಣಿಸ್ತಾನೆ ಇಲ್ಲ ವ್ಯೂ.
ನೋಡಿ ಯಾವ ಥರ ಇದೆ ಅಂತ. ಅಷ್ಟೇ, ಅದು ಎಂಡ್ ನೋಡ್ಕೊಳ್ಳಿ. ಹೇಗೆ ಕಾಣಿಸ್ತುಂಟು ಫ್ರೆಂಡ್ಸ್? ಫಾಗ್ ನೋಡಿ ಫ್ರೆಂಡ್ಸ್ ಯಾವ ಥರ ಇದೆ ನೋಡ್ತಾ ಇರ್ಬೋದು. ಯಾರು?
Toma, toma.
Three forty five time ಆಗಿದೆ.
ಆಯ್ತು, ಇದಕ್ಕೆ ಯಾವ್ದಕ್ಕೆ ಗೊತ್ತಾ? ಗೌರಿ ಗಣೇಶನ ಪ್ರಾಕ್ಟೀಸ್
ಈ ಕಡೆ ಬಾ.
ಎಂಟ್ರಿ ಮೀಡಿಯಾ
ವಾಲಕ್ ಹಾಕೋ.
ಆ ಕಡೆ ಹೋಗ್ಬಿಡ್ತಾರೆ ಡೈರೆಕ್ಟ್ ಸ್ವರ್ಗಪ್ಪ.
ಹೊಲಕ್ ಬೇಕಾ?
ಆ ಕಡೆ ಹೋಗೋಣ.
ಯಾವ ಕ್ಯಾಮ್ರಾ ನಿಮ್ಗೆ ಫೋಟೋ ಹೋಗ್ತದೆ,
ಯಾವುದು
ಕ್ಯಾಮ್ರಾ ಇದೆ ನೋಡಿ.
ಅವ್ರ ಹತ್ರ ಕ್ಯಾಮ್ರಾ ಇದೆ.
ಇಲ್ಲ, ಫೋನಲ್ಲಿ ಅವ್ರಿಗೆ ಯಾವ ಫೋಟೋ ಹೊಡಿದ್ರು.
ಐಫೋನ್ ಇದ್ರೆ ಇನ್ನೂ ಚೆನ್ನಾಗಿ ಬರ್ತದೆ.
ಹೊಲಗೆ ಬೇಕಣ್ಣ? ಏನು ವ್ಯಾಪಾರ ಮಾನ್ಕಾಯಿ
ಸ್ವಲ್ಪ ಕ್ಲಿಯರ್ ಆಯ್ತು, ನೋಡ್ಕೊಬಿಡಿ. ಈಗಲೇ ವ್ಯೂಸ್ ನೋಡಿ ಯಾವ ತರ ಇದೆ ಅಂತ. ಸ್ವಲ್ಪ ನೀರು ಓಡಿಸ್ಕೋತೀನಿ ನೋಡಿ. ಬ್ರಿಜೇಶ್ ಇವಾಗಲೇ ಹೇಳು
ಮಂಜು ಬರ್
ನೋಡಿ, ಮಂಜು ಬರ್ತಾ ಉಂಟು ಈಗಲೇ ನೋಡ್ಕೊಬಿಡಿ. ನೋಡ್ಕೊಳ್ಳೋರು ನೋಡಿ ಯಾವ ತರ ಹೋಯ್ತಾ ಉಂಟು ನೋಡಿ. ಎಷ್ಟು ಫಾಗ್ ಬೆಟ್ಟ ಅಂತ ಹೇಳೋದು ಇದಕ್ಕೇನೆ. ಪ್ರವೀಣ ನೋಡಿ ಅಲ್ಲಿ ಹೋಯ್ತಾ ನೋಡಿ ಫಾಗ್,
ರಕ್ತ ಕೊಡ್ದು ನೋಡಿ.
ಫಾಗ್ ನೋಡಿ ಹೋಯ್ತಾ.
ಅವನೇ ಕಣಕೊಡಿ.
ಮೂರು ಜನ ಅಲ್ಲೇ ಹ್ಯಾಪಿನೆಸ್ ಆಗಿ ಎಂಜಾಯ್ ಮಾಡ್ತಾ ಇದ್ದಾರೆ. ಗಂಬೂಟೆಲ್ಲ ಹಾಕ ಬನ್ನಿ, ಇಲ್ಲೆಲ್ಲ ಬಂದ್ರೆ ಗಂಬೂಟ್ ಹಾಕ ಬನ್ನಿ ಫಸ್ಟ್.
ಇಲ್ಲ ಅಂತ ಹೇಳಿದ್ರೆ ಅವನು ಅದನ್ನ ಮೆಟ್ಟಿಕೊಂದೇ ಬಿಟ್ಟ ಗೈಸ್.
ಹ್ಮ್ ನೋಡಿ ಅದನ್ನ ಮೆಟ್ಟಿಗೆ ಒಂದೇ ಬಿಟ್ಟ ಒಂದು ರಕ್ತ ಕೊಡ್ತಿದ್ದಕ್ಕೆ ಎಲ್ಲಿ ಕೊಡ್ತಿ ತೋರ್ಸು.
ಏನ್ ಚಂದ ಚಂದ ಅಲ್ಲ ನೋಡಕ್ಕೆ.
ಎಲ್ಲಿ ನೋಡಿ, ಒಂದು ಕಾಲಿಗೆ ಜಿಗಣೆ ಕಚ್ಚಿರೋದು ಎಲ್ಲಿದೆ ಅದು?
ಅಲ್ಲಿ ನೋಡಲ್ಲ, ಆ ಕಡೆ ಬೆರಳಲ್ಲ ಅಲ್ಲಿ ನೋಡಲ್ಲ.
ಇಲ್ಲಿ. ಹ್ಮ್ ನೋಡಿ ಅನ್ಸಿಲ್ಲಿ ನನಗೂ ಆಯ್ತಾ ನೋವಾಯ್ತು ಉಂಟು ಕಾಲೆಲ್ಲ. ಇದು ಮಾಡಿ. ಸಾರಿ ಫ್ರೆಂಡ್ಸ್, ಇವಾಗ ಪುನಃ ಪುನಃ ಫಾಗ್ ಬಂತು.
ಓ ಗೋಣಿಕೊಪ್ಪದಲ್ಲಿ ಫುಲ್ಲು ಡಿಜೆ ಡಿಜೆ ಫುಲ್ಲು ಗಣೇಶ ಹಬ್ಬಕ್ಕೆ ಫುಲ್ಲು
ಹ್ಮ್ ಫುಲ್ಲು ಅಲ್ಲ, ಫುಲ್ ಅದು ಅದೇ
ಫುಲ್ಲು ಬೇಡ, ನನಗೊಂದು ತರ್ಟಿ ಸಾಕು, ನನಗೊಂದು ತರ್ಟಿ ಸಾಕು.
ನನಗೆ ತರ್ಟಿನೂ ಬೇಡ.
ಗಣೇಶ ಹಬ್ಬಕ್ಕೆ ಫುಲ್ಲು ಜಾಲಿ ಮಾಡ್ತಾ ಇದಾರೆ ಬಾಯ್ಸ್ಗಳು.
ಹ್ಮ್
ಮಾಡ್ಲಿ ಮಾಡ್ಲಿ ಜಾಲಿ, ನಾವಿಲ್ಲಿ ಜಾಲಿ ಮಾಡ್ತಾ
ಕ್ಲಿಯರ್ ಆಗುತ್ತೆ ಅವಾಗ ಅವಾಗ ಮನ್ಸು ತುಂಬಿಕೊಳ್ಳುತ್ತೆ.
ಓ ಮಳೆ ಬರ್ತದೆ ಗೈಸ್, ಮಳೆ ಬರ್ತದೆ
ಮಳೆ ಎಲ್ಲ ಫ್ರೆಂಡ್ಸ್ ಹೇಗ ಅನಿಸ್ತಾ ಉಂಟು ಫ್ರೆಂಡ್ಸ್?
ಗೈಸ್. ಇದು ಮಳೆ ಬರ್ತಿರೋದ ಮಂಜು ಬರ್ತಿರೋದ ನನಗಂತೂ ಗೊತ್ತಿಲ್ಲ. ಒಟ್ಟಿನಲ್ಲಿ ಏನೋ ಒಂದು ಬರ್ತುಂಟು ಅಷ್ಟೇ.
ಮಳೆ ಬರ್ತಾ ಇರೋದು ನಾ ಮುಂಚೆ ಒಂದು ಪ್ಲಾಸ್ಟಿಕ್ ಹಾಕೊಂಡ್ಬಿಡ್ತೀನಿ, ಇಲ್ಲಾಂದ್ರೆ ನಾಳೆ ನಾನು ಡ್ಯೂಟಿ ಹೋಗೋಕ್ಕಾಗಲ್ಲ ಗ್ಯಾರಂಟಿ.
ಇದೈಕೆ.
ಫ್ರೆಂಡ್ಸ್ ಮಳೆ ಬರ್ತಾ ಉಂಟು, ಮಳೆ ಜೋರಾಯ್ತಾ ಉಂಟು. ಏನು
ಮಳೆನಾ ಇದು? ಮತ್ತೆ ಮಂಜು ಅಂತ ಹೇಳಿದೆ.
ಮಂಜು ಅಲ್ಲ ಮಳೆ ಇದು, ಜೋರಿದೆ ಸ್ವಲ್ಪ. ಕಚ್ಬಿಡ್ತು ಇವನಿಗೆ ನೋಡಿ, ನಗಾಡ್ತಾ ಇದ್ದಾನೆ ಮಾನ ಮರದಿಲ್ಲ. ನಮ್ಮ ಕಡೆ ಹೋಗೋದು ಬೇಡ, ಯಾಕೆಂದ್ರೆ ನಿಮಗೆ ಗೊತ್ತಿರ್ಬೋದು ಮಳೆ ಸೀಸನ್. ಸೊ ನೋಡಿ ಅದೇ ಅಲ್ಲಿ ಕಾಣಿಸ್ತಾ ಉಂಟಲ್ಲ, ಅದೇ ಭೀಮನ ಕಲ್ಲು. ಅಂದ್ರೆ ಭೀಮಾ ಇಲ್ಲಿಂದ ಯಾರೋ ಕೂತ್ಕೊಂಡು, ಅಂದ್ರೆ ಅವ್ರದ್ದು ಕಾಲದಲ್ಲಿ ಯಾರೋ ಕೂತ್ಕೊಂಡು ಮಾತಾಡ್ತಿರುವಾಗ, ಅವ್ರ ಹೆಸರೆಲ್ಲ ಮರ್ತೋಗಿದೆ ಫ್ರೆಂಡ್ಸ್, ಈಗ ಕೆಲಸ ಸೇರಿದ ಮೇಲೆ ಎಲ್ಲ ಮರ್ತೋಯ್ತು ಉಂಟು.
ಕಲ್ಲು ಮನೆ ಸುಮಾರು
ಮಾತಾಡ್ತಿರುವಾಗ ಕಲ್ಲು ಸಡನ್ ಜಾರಿದು, ಅದನ್ನ ಭೀಮಾ ಹಿಡಿದು ನಿಲ್ಸಿದ್ದು. ಅವ್ರದ್ದು ಒಂದು ಮೊಣದು ಅಂದ್ರೆ ಪಾದ ಕೈ ಅದ್ರದ್ದೆಲ್ಲ ಹೆಜ್ಜೆ ಇದೆ. ಇನ್ನೊಂದು ದೂರದಲ್ಲಿದೆ ಅವ್ರದ್ದು ಹೆಜ್ಜೆ, ಕಾಲದ ಹೆಜ್ಜೆ ಇನ್ನೊಂದು ದೂರದಲ್ಲಿದೆ. ಬೇಗೂರು ಅಂತ ಒಂದು ಊರಿದೆ, ಅಲ್ಲಿದೆ. ಅದು ಬಿಟ್ಟರೆ ಇಲ್ಲಿದೆ ಒಂದು. ಬಾಟಿಲ್ಲ ನನ್ನ ಹತ್ರ, ವಿಡಿಯೋ ಇಲ್ಲ.
ಏನ
ಬೆಟ್ರು ಮನೆ ಮಯಕ್ಕೆ
ಹಾ
ಹೇಗೆ ಕಾಣಿಸ್ತುಂಟು ಪ್ರವೀಣ್ ಅವರೇ ಈ ಮಳೆಗಾಲದಲ್ಲಿ?
ಮಳೆಗಾಲ ಹೋಗ್ಲಿ, ಅದು ಇಪ್ಪತ್ತೈದು ತೆಗೆದ್ಬಿಡ್ತಲ್ಲ ಅದೇ
ಇನ್ನೊಂದ್ಸಲ ಬರೋಣ ಬೇಸಿಗೆಗಾಲದಲ್ಲಿ, ಏಪ್ರಿಲ್ ಟೈಮಲ್ಲಿ ಬರೋಣ.
Part two video.
Part two. ಓಹ್, ಎಂಟು ಕೊಟ್ಟು ಪುಟ್ಟ ಪಾರ್ಟ್ ಟು ವಿಡಿಯೋಗೆ
ಆಟು ಮಾಡ್ಬೇಕಂತ ಹೇಳಿದ್ರೆ ಫಸ್ಟ್ ಈಗ ಹಾಕಿರೋ ಈ ವಿಡಿಯೋ ಅಪ್ಲೋಡ್ ಮಾಡೋದನ್ನ ಲೈಕ್ ಮಾಡೋಕಿಲ್ಲ.
ಅಷ್ಟೇ. ನೋಡಿ ಬೆಟ್ಟದ ಮೇಲೆ ಕಾಫಿ ಗಿಡ ಅಲ್ಲ ಇದು.
ಅಲ್ಲಿ ನೋಡಿ ಈಗ ಹೆಂಗಿದೆ ಅಂತ.
ಈ ವಿಡಿಯೋಗೆ
ಹೌದು ನೋಡಿ ಯಾವ ಥರ ಇದೆ ಅಂತ ನೋಡೋಕ್ಕೆ ಭಯ ಆಯ್ತು ಉಂಟು.
ಈ ವಿಡಿಯೋಗೆ
ನೀನು ನಾನೀಗ ಕಾಲು ಕಾಲು ಐತೆ, ಕಾಲಲ್ಲಿ ಎಂಬತ್ತರಲ್ಲಿ ಐತೆ ಅಂತ.
ಎಂಬತ್ತರಲ್ಲಿ ಹೋಯ್ತಾ ಉಂಟು. ಯಾರು ಬೀಳ್ತಾರಂತ ಗೊತ್ತಿಲ್ಲ ಈಗ.
ಒಂದು ವಿಕೆಟ್ ಆಲ್ರೆಡಿ ಹೋಗಿದೆ.
ಒಂದು ವಿಕೆಟ್ ಹೋಗಿದೆ ಪ್ರವೀಣ್ ಒಂದು, ಇನ್ನೊಂದು ಹೋಯ್ತದ ಈಗ.
ಟೆಕ್ನಾಲಜಿ
ಇಲ್ಲಿದ್ರೆ ಓಕೆ, ಆ ಕಡೆ ಎಲ್ಲಾದ್ರೂ ಬಿಟ್ಟು ಬಿಟ್ರೆ ಜನ.
ಪ್ರವೀಣ ಮನೆಗೆ ಹೋಗ್ಬಿಟ್ಟು
ಹ್ಮ್ ಹ್ಮ್
ಹಾ ಅಲ್ಲಿ ನೋಡಿ.
ಮನೆಗೆ ಹೋಗಿ
ಅಯ್ಯೋ ಇಲ್ಲೆಲ್ಲ ಹಿಂಗೆ ಹಿಡಿಯೋದು ಪುನಿ.
ಕಾಲಲ್ಲಿ
ನಡ್ರಿ, ಜಾರಿ ಬೀಲಿ ನಡಿ ನಡಿ, ಹಿಂಗೆ ಇಟ್ಕೊಂಡ್ರೆ ಬೇಗ ಬೇಗ ಆಗ್ತದದು.
ಹಿಂಗೆಲ್ಲ ಅಲ್ಲ, ಒಂದೊಂದು ಸತಿ ಆಗಾಗ ಚೆಕ್ ಮಾಡೋದೇ ಒಳ್ಳೇದು. ಇಲ್ಲ
ಮೂರನೇ ಸಲ.
ಬಂದ್ಬಿಟ್ಟು ಕಾಪಿ ಕೆಲಸ ಮಾಡೋದು ಜನ.
ಹಾ ಇಲ್ಲಿ ಬರಲ್ಲ ಮಚ್ಚ. ಇಲ್ಲಿ ನೋಡಿ coffee, coffee plants. Praveen channel ಬರ್ತದೆ ಕಾಫಿ ವಿಡಿಯೋ, ವೆಯ್ಟ್ ಮಾಡಿ. ನೋಡಿ ಇಲ್ಲಿ ಗಂಬೂಟು ಜಾರದಿಲ್ಲ ಕಣೋ, ಗಂಬೂಟು ರಫ್ ಅವಲೇಜು.
ಇರೋದ ಗುಂಡು
ನಡಿ ನಡಿ ನಡಿ.
ನಮಗಿರೋದೀಗ ಗುಂಡು.
ಪ್ರವೀಣದವರ ನಾಲ್ಕು ವಿಕೆಟ್ ಹೋಗಿದೆ. ಹಾ ಹಾ
ಓಹೋ ನಿಜ ಮುನ್ನೂರು. ಹ್ಮ್
ಈಗ ಕೆಳಗಡೆ ಇರುತ್ತೆ.
ಓಹೋ.
ಆಲ್ಮೋಸ್ಟ್ ಕೆಳಗೆ ಬಂದಿದ್ದೀವಿ.
ನೀನು ನನ್ನ ಯಾಕೆ ಬಲ್ತೀಯ? ನಾನು ನೋಡ್ತಿರೋದೇ.
ಅಬ್ಬ ಅಬ್ಬ. ನೋಡಿ ಫ್ರೆಂಡ್ಸ್, ಸತತವಾದ ಜಿಗಣೆ ಕೈಲಿ ಕಚ್ಚಿಸ್ಕೊಂಡು ಒಂದು ವಿಡಿಯೋಗೋಸ್ಕರ. ಹಾಂ, ಜಸ್ಟ್ ಮಾತ್ ಮಾತಲ್ಲಿ.
ಕಾಲೇಜು
ನೋಡಿ ಫ್ರೆಂಡ್ಸ್, ಪುನಃ ರಿಟರ್ನ್ ಬಂದಿದ್ದೀವಿ.
ಏ ಪಾಂಡವರು ಇಲ್ಲೇ ಬಂದಿದ್ರು ಯುದ್ಧ ಮಾಡಕ್ಕೆ.
ಪಾಂಡವರು ಯಾಕೋ ಇಲ್ಲಿ ಬರ್ತಾರೆ, ಅವ್ರದ್ದು ಇದಾಗಿತ್ತು ಸಾಮ್ರಾಜ್ಯ ಇದೆಲ್ಲ.
ಹ್ಞೂ ವಾ ಹಂಗೆ ಭೀಮ ಇದನ್ನ ಕಳೆದಿದ್ದು ಕಲ್ಲು.
ಹ್ಞೂ, ಅವರೆಲ್ಲ ಮುಂಚೆ ಇದ್ದ ಮನುಷ್ಯರೆಲ್ಲ ನಮ್ಗಿಂತ ಎಷ್ಟೋ ದೊಡ್ಡವರು.
ಹ್ಞೂ
ಈಗ ನೋಡು, ನಾ ಈಗ ಇರೋ ಮಕ್ಕಳೆಲ್ಲ ಎಷ್ಟೋ ನಮ್ಗಿಂತ ಹೈಟೇ ಆಗಲ್ಲ. ಮುಂದೆ ಹೋಯ್ತಾ ಹೋಯ್ತಾ ಅಷ್ಟಷ್ಟೇ ಹೈಟ್ ಆಗ್ತಾರೆ ನೋಡ್ಕೊ.
ವಾ
ಹಂಗೆ ಜಾರಿ ಬಿದ್ದಿಲ್ಲಲ್ಲ, ಜಾರಿದಷ್ಟೇ. ಇಂಥ ನಾಲ್ಕು ವಿಕೆಟ್ ಹೋಗಿಲ್ಲ ನಂದು.
ಎಲ್ಲ ಸೊನ್ನೆ ಸೊನ್ನೆ ವಿಕೆಟಲ್ಲಿದ್ದಾರೆ. ಓ ಅಲ್ಲ ಫ್ರೆಂಡ್ಸ್, ಅದೇ ಈಗ ಬೆಟ್ಟ ಹತ್ಬಿಟ್ಟು ಈಗ ನಾವು ಬಂದಿದ್ವಿ. ಬೆಟ್ಟ ಹತ್ಬಿಟ್ಟು ಈಗ
ಆ ಟಾಪಿಗೆ ಹೋಗಿದ್ದು ಕಾಣಿಸ್ತಾ ಇಲ್ಲ, ಸಾರಿ ಮಚ್ಚ. ಹೋಯ್ತಾ? ಹಾಂ, ಮಾತಾಡು ಮಾತಾಡು.
ಅದೇ ಬೆಟ್ಟ ಹತ್ಬಿಟ್ಟು ಈಗ ಜಸ್ಟ್ ನಾವು ಇಳಿದಿದ್ವಿ. ಎಷ್ಟು ಗಂಟೆಗೆ ನಾವು ಹತ್ತಿದ್ ಬೆಟ್ಟ? ಟೈಮ್ ಎಷ್ಟಾಗಿದೆ ಈಗ?
ಒಂದು ಮೂರು ಗಂಟೆ.
ಐದು ಗಂಟೆ. ನಾವು ಮೂರು ಗಂಟೆ ಬೆಟ್ಟ ಹತ್ತಿದ್ದವರು. ಈಗ ಗಂಟೆ ಐದಾಗಿದೆ. ಈಗ ಏನು ಮಾಡ್ತಿದ್ವಿ ಅಂದ್ರೆ ರಿಟರ್ನ್ ಮನೆಗೆ ಹೋಗ್ತಿದ್ವಿ. ಮನೆಗೆ ಹೋಗಿ ಫ್ರೆಶ್ ಅಪ್ ಆಗಿ ಮತ್ತೆ ಬರ್ತೀವಿ. ಯಾಕೆಂದ್ರೆ ನಮ್ಮ ಊರಲ್ಲಿ ಫಂಕ್ಷನ್ ಇದೆ,
ಹ್ಞೂ,
ಗಣೇಶ ಕೂರಿಸಿದ್ದಾರೆ, ಅದಕ್ಕೋಸ್ಕರ ಬರ್ತಾ ಇದೀವಿ. ಮತ್ತೆ ರೆಡಿ ಆಗ್ಬಿಟ್ಟು ಮತ್ತೆ ಬರ್ತೀವಿ. ಮತ್ತೆ ಗಣೇ ಗಣೇಶ ಬ್ಲಾಗಲ್ಲಿ ಪುನಿ ಚಾನಲ್ ನೋಡಿ ನಮ್ಮನ್ನ ಕಾಣ್ತೀವಿ.
ಕಾಯ್ತಾ ಇರಿ. ಬಾಯ್ ಬಾಯ್.
ನೋಡ್ತಾ ಇರಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ತಾ ಇರಿ ನನ್ನ ಚಾನಲು ಮತ್ತು ನಮ್ಮ ಪುನಿ ಚಾನಲು.
ಲಿಜು
ಅವ್ರನ್ನೂ ಸ್ವಲ್ಪ ಬೆಳೆಸಿ,
ಬೆಂಬಲಿಸಿ.
ನನ್ನ ಬಾಡಿಯಲ್ಲಿ ಏನು ಬ್ಲಡ್ ಇಲ್ಲ ಗೈಸ್, ಎಲ್ಲ ಜಿಗಣೆ ತಗೊಂಡೋಯ್ತು.
ಅವ್ರನ್ನೂ ಸ್ವಲ್ಪ. ಅದಕ್ಕೆ ನೀವು ನಿಮಗೆ ಲೀಟ್ರ್ ಗಟ್ಟಲೆ ನೀರು ಕುಡಿತಾ ಇದ್ದೀನಿ.
ಹ್ಞೂ,
ಅದರಲ್ಲೂ ಮೇಯ್ನ್ ಆಗಿ ಪುನಿ ಕಾಲು ನೋಡಿ, ಹೈಯೆಸ್ಟ್ ಕಚ್ಚಿದೆ ನನಗೆ ಅಲ್ಲಿ.
ಸರಿ ಸರಿ, ಹೇಳಿ.
ಅದೇ ಈ ವಿಡಿಯೋನ ಇಲ್ಲಿಗೆ ಏನು ಮಾಡ್ತಿದ್ದೀವಿ ನಾವು, ಎಂಡ್ ಮಾಡ್ತಿದ್ದೀವಿ.
Okay, bye bye, take care, peace out.
Gonna make it. There's no way that you make it. And maybe you could fake it, but you're never gonna make it.